ಹಾಂ, ನಮ್ಮೂರು ಮುಚ್ಚಂಡಿ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ, ಮಹಾರಾಷ್ಟ್ರ ರೀ. ನಮ್ಮೂರೊಳಗೆ ಸುಜಾತ ಮಹೇಶ್ ಮಠಪತಿ ಅಂತೇಳಿ ಆಕೆ ಅವ್ರ ಜೋಡಿ ಎಫ್ ಐ ಆರ್ ಆಗಿತ್ತು ರೀ ನಮ್ಮದು. ಆಮೇಲೆ ಇಬ್ಬರು ಕೂಡಿಸಿ ಓಡಿ ಬಂದಿದ್ದೇವೆ ರೀ ಈ ಕಡೆ. ಓಡಿ ಬರೋಣ ಅವ್ರ ಮನೆಯೊಳಗೆ ಕಂಪ್ಲೇಂಟ್ ಮಾಡಿದ್ರಿ ರೀ. ಕಂಪ್ಲೇಂಟ್ ಮಾಡೋಣ ಪೊಲೀಸ್ ಸ್ಟೇಷನ್ಗೆ ಕರೆಸಿರಿ ನಮ್ಮಿಬ್ಬರನ್ನು.
ಯಾವ ಪೊಲೀಸ್ ಸ್ಟೇಷನು?
ಜತ್ ಪೊಲೀಸ್ ಸ್ಟೇಷನ್ಗೆ ಜತ್ ಪೊಲೀಸ್ ಸ್ಟೇಷನ್ ಕರ್ಸೋಣ ರೀ. ಕರೆಸಿ ಅವ್ರಿಗೆ ವಿಚಾರಣೆ ಮಾಡಿದ್ರಿ ಹೆಣ್ಮಗಳನ್ನ. ಹೆಣ್ಮಗ್ಳು ವಿಚಾರ ಮಾಡಿ ಹೆಣ್ಮಗಳು ಕೇಳ್ರು, ನಿನಗೇನು ಗಂಡ ಬೇಕಾ ಅಥವಾ ಇವನು ಬೇಕಾ ಅಂತೇಳಿ. ಇಲ್ಲ, ನನಗೆ ಗಂಡ ಬೇಡ, ನನಗೆ ಪ್ರೀತಿಸಿದ ಸಿದ್ದುನೇ ಬೇಕು, ಸಿದ್ದುನ ಜೊತೆನೇ ಹೋಗ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಅವ್ರ ಗಂಡಂದವರು, ಗಂಡನ ಅಣ್ಣಂದರು ಮತ್ತು ಊರನವರು ಕಬಲಿ ಕೊಟ್ಟು ಕಬಲಿ ಕೊಟ್ಟು ನನ್ನ ಜೋಡಿ ಕಳಿಸ್ಬಿಟ್ರಿ. ಆಮೇಲೆ ಒಂದು ಆರು ತಿಂಗಳು ಬಳ್ಳಾರಿಯಲ್ಲಿ ವಾಸವಾಗಿದ್ದೆ. ಆಮೇಲೆ ಆಕೆ ಗಂಡಗೆ ಕಾಲ್ ಮಾಡೋದು ನನಗೊಂದು ಸ್ವಲ್ಪ ಗೊತ್ತಾಗಿತ್ತು.
ಹ್ಞೂ
ಅದಕ್ಕೆ ನೀನು ಗಂಡಗೆ ಯಾಕೆ ಕಾಲ್ ಮಾಡಿದ್ದೆ ಅಂತ ಕೇಳಿದ್ದಕ್ಕೆ ಮನೆ ಬಿಟ್ಟು ಹೋಗಿಬಿಟ್ಟಿದ್ದಾಳೆ.
ಹ್ಞೂ ಹ್ಞೂ ಯಾವಾಗ ಹೋಗಿದರು?
ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ರೀ.
ಈಗ ನಿಮ್ಗೆ ಯಾರ ಅವರ ಹೆಸರೇನು ಅವ್ರು ಹೋದವರು?
ಸುಜಾತ ಮಹೇಶ್ ಮಠಪತಿ ರೀ, ಸಾಕಿಲ್ ಮುಚ್ಚಂಡಿ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ, ಮಹಾರಾಷ್ಟ್ರ.
ಹಾಂ ಹಾಂ ಅವ್ರದ್ದು ಹೆಂಗೆ ನಿಮ್ಗೆ ಅವ್ರ ಲವ್ ಆಗಿದ್ದು ಹೆಂಗೆ ಯಾವಾಗ?
ಹಾಂ ರೀ. ಅವ್ರ ಮನೆಗೆ ಹೋಗ್ತಿದ್ದೆ, ರೊಟ್ಟಿ ಮಾಡ್ತಿದ್ದೆ ರೀ ಅವರು, ಜೋಳದ ರೊಟ್ಟಿ.
ಹಾಂ,
ರೊಟ್ಟಿ ತರಕ್ಕೆ ಹೋಗಿ ಅವ್ರ ಮ ಅವ್ರ ಜೋಡಿ ಲವ್ ಆಗಿತ್ತು ರೀ.
ಲವ್ ಆಗಿತ್ತು.
ಹಾಂ ರೀ.
ಹಾಂ, ನಿಮ್ಮ ಮುಂಚೆ ಇದಕ್ಕೆ ಅವರು ಈ ಸುಜಾತ ಅವ್ರು ಪ್ರೀತಿ ಮಾಡೋಕೆ ಮುಂಚೆ ನಿಮ್ಮ ಮದುವೆ ಆಗಿತ್ತಾ?
ಹಾಂ, ನಮ್ಮದು ಆಗಿತ್ತು ರೀ, ಅವ್ರದ್ದು ಆಗಿತ್ತು ರೀ, ಇಬ್ಬರದು ಆಗಿತ್ತು ರೀ.
ಹಾಂ ಹಾಂ ಇಬ್ರದ್ದು ಆಗಿತ್ತು.
ಹಾಂ ರೀ.
ಈಗ ಮದುವೆ ಆದ ನಂತರ ನಿಮ್ಗೇನು ಮುಂಚೆ ಇದು ಮಕ್ಕಳದು ಇದ್ರಾ ಇವ್ರ ಮದುವೆ ಆಗೋಕ್ಕಿಂತ ಮುಂಚೆ ನಿಮಗೆ?
ಹಾಂ, ಅವ್ರಿಗೆ ಒಂದು ಮಗು ಗಂಡು ಮಗು ಇತ್ತು ರೀ, ನನಗೂ ಒಂದು ಗಂಡು ಮಗು ಒಂದು ಹೆಣ್ಣು ಮಗು ಇತ್ತು ರೀ.
ಹಾಂ, ಏ ಮತ್ತೆ ಆ ಥರ ತಪ್ಪು ಅನಿಸ್ಲಿಲ್ವಾ ನಿಮ್ಗೆ ಅಂದ್ರೆ?
ಹಾಂ ರೀ. ಆದ್ರೆ ತಪ್ಪು ಅನಿಸ್ತು ರೀ, ಆದ್ರೆ ಅದು ಏನೋ ಮಾಡ್ಲಕ್ಕೆ ಹೋಗಿ ಏನೋ ಆಗಿಬಿಡ್ತು.
ಹಾಂ, ಲವ್ ಆದ ನಂತರ ಈಗ ಯಾವತ್ತು ಆಮೇಲೆ ಎಲ್ಲೆಲ್ಲಿ ಹೋಗಿದ್ರಿ ನೀವು?
ನಾವು ಕನ್ಯಾಕುಮಾರಿ, ತಿರುಪತಿ, ಕೊಚ್ಚಿ ಮತ್ತು ಮಧುರೈ ಮೀನಾಕ್ಷಿ, ಬೆಂಗಳೂರು, ಇದು ಬಳ್ಳಾರಿ ಎಲ್ಲ ನೋಡಿದ್ದೇವೆ ರೀ ಎಲ್ಲ.
ಹಾಂ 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 ಇಲ್ಲ, ಎಲ್ಲಿ ಮನೆ ಮಾಡಿ ಅವ್ರ ಮನೆ ನಿಮ್ಮ ಮನೆಯವ್ರು ಏನು ಅಂದಿಲ್ವಾ ಆಗ?
ಇಲ್ಲ ಇಲ್ಲ, ಅವ್ರು ಏನು ಅಂದಿಲ್ಲ ರೀ ಪಾಪ, ಏನು ಅಂದೇ ಇಲ್ಲ.
ಹಾಂ, ಈಗ ಈಗ ಏನಂತ ನೀವು ಒತ್ತಾಯ ಮಾಡ್ತಾ ಇದ್ರಿ ಈಗಂತ?
ಈಗ ಆಕಿನೂ ಹೇಳಲಾರ್ದೆ ಮನ್ಯಾಂದ ಹೋಗಿಬಿಟ್ಟಾರ್ರಿ.
ಹಾಂ.
ಅದಕ್ಕೆ ನಮ್ಗೆ ಸಿಗ್ಬೇಕಂತೇಳಿ ನಾವು ಎಫ್ ಐ ಆರ್ ಮಾಡೀನಿ ರೀ ಬಳ್ಳಾರಿ ಪೊ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ರೀ.